ಅಮೆರಿಕ ಚುನಾವಣೆಯಲ್ಲಿ ಮತ್ತೊಮ್ಮೆ ಭಾರತೀಯ ನಂಟು ದೊಡ್ಡ ಮಟ್ಟದಲ್ಲಿ ಗಮನ ಸೆಳೀತಾ ಇದೆ. ಕಳೆದ ಬಾರಿ ಕಮಲಾ ಹ್ಯಾರಿಸ್ ಭಾರತೀಯ ಮೂಲದವರಾಗಿ ಅಮೆರಿಕ ಚುನಾವಣೆಯಲ್ಲಿ ಗಮನ ಸೆಳೆದಿದ್ರು. ಪ್ರಸ್ತುತ ಅಮೆರಿಕ ಉಪಾಧ್ಯಕ್ಷೆಯಾಗಿರುವ ಅವರು ಅಮೆರಿಕದ ಇತಿಹಾಸದಲ್ಲೇ ಮೊದಲ ಮಹಿಳಾ ಉಪಾಧ್ಯಕ್ಷರು ಅನ್ನೋ ಹೆಗ್ಗಳಿಕೆಗೂ ಪಾತ್ರರಾದವರು. ಡೆಮಾಕ್ರೆಟಿಕ್ ಪಕ್ಷದವರಾದ ಕಮಲಾ ಹ್ಯಾರಿಸ್ ಈ ಬಾರಿ ಬೈಡನ್ ಕಣದಿಂದ ಹಿಂದೆ ಸರಿದ್ರೆ ಅಧ್ಯಕ್ಷೀಯ ಅಭ್ಯರ್ಥಿಯಾಗಿ ಟ್ರಂಪ್ಗೆ ಎದುರಾದ್ರೂ ಅಚ್ಚರಿಯಿಲ್ಲ. ಹೀಗಿರುವಾಗಲೇ ಮತ್ತೂ ಒಬ್ಬ ಭಾರತೀಯ ಮೂಲದ ಮಹಿಳೆಯ ನಂಟು ಈಗ ಅಮೆರಿಕ ಚುನಾವಣೆಯಲ್ಲಿ ಸದ್ದು ಮಾಡ್ತಿದೆ. ಅವರೇ ಉಷಾ ಚಿಲುಕುರಿ. ರಿಪಬ್ಲಿಕನ್ ಪಕ್ಷದಿಂದ ಉಪಾಧ್ಯಕ್ಷ ಅಭ್ಯರ್ಥಿಯಾಗಿ ಆಯ್ಕೆಯಾಗಿರುವ ಓಹಿಯೋ ಸೆನೆಟರ್ ಜೆಡಿ ವ್ಯಾನ್ಸ್ ಅವರ ಪತ್ನಿ ಉಷಾ ಚಿಲುಕುರಿ. ವ್ಯಾನ್ಸ್ ಹೆಸರನ್ನ ಡೊನಾಲ್ಡ್ ಟ್ರಂಪ್ ಅಧಿಕೃತವಾಗಿ ಪ್ರಕಟಿಸಿದ ಬಳಿಕ ಅವರ ಬದುಕಿನಲ್ಲಿನ ಭಾರತೀಯ ನಂಟಿನ ವಿಚಾರ ಈಗ ಗಮನ ಸೆಳೀತಿದೆ. ಟ್ರಂಪ್ ಅಧ್ಯಕ್ಷರಾಗಿದ್ದಾಗ ಅವರ ಕಟು ಟೀಕಾಕಾರರಾಗಿದ್ದ ವ್ಯಾನ್ಸ್ ಆ ಬಳಿಕ ಟ್ರಂಪ್ಗೆ ಅಷ್ಟೇ ಆಪ್ತರಾಗಿದ್ದು ವಿಶೇಷ. ಅದರ ಮುಂದುವರಿಕೆಯಾಗಿ ಟ್ರಂಪ್ ಈಗ ಅವರನ್ನೇ ಉಪಾಧ್ಯಕ್ಷ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ಈಗ ಗಮನ ಸೆಳೆತಿರುವುದು ವ್ಯಾನ್ಸ್ ಅವರ ಪತ್ನಿ ಉಷಾ ಚಿಲುಕುರಿ.
My husband and the next Vice President of the United States, J D Vance.
ಭಾರತೀಯ ಸಂಸ್ಕೃತಿ ಮತ್ತು ಮೌಲ್ಯಗಳಲ್ಲಿ ಗಾಢ ನಂಬಿಕೆ ಇರುವ ಉಷಾ ವ್ಯಾನ್ಸ್ ಜೊತೆಗಾರ್ತಿಯಾಗಿ ಅವರ ನಂಬಿಕೆಗೂ ದೊಡ್ಡ ಬೆಂಬಲ ನೀಡ್ತಿರೋದು ವಿಶೇಷ. ಉಷಾ ಚಿಲ್ಕುರಿ ಅವರ ಪೋಷಕರು ಮೂಲತಃ ಭಾರತದಿಂದ ಅಮೆರಿಕಾಗೆ ವಲಸೆ ಹೋಗಿ ನೆಲೆಸಿರುವ ದಂಪತಿ. ಭಾರತೀಯ ಮೂಲದವರಾಗಿರುವ ಉಷಾ ಶೈಕ್ಷಣಿಕ ಹಿನ್ನೆಲೆ ಕೂಡ ದೊಡ್ಡದು. ಯೇಲ್ ಮತ್ತು ಕೇಂಬ್ರಿಡ್ಜ್ ವಿವಿಗಳಿಂದ ಇತಿಹಾಸ ಮತ್ತು ಫಿಲಾಸಫಿಯಲ್ಲಿ ಪದವಿ ಪಡೆದಿದ್ದಾರೆ. ಯೇಲ್ ಜರ್ನಲ್ನ ಮ್ಯಾನೇಜಿಂಗ್ ಎಡಿಟರ್ ಆಗಿನೂ ಅವರ ಪಾತ್ರ ದೊಡ್ಡದು. ಯೇಲ್ ಲಾ ಜರ್ನಲ್ನ ಎಕ್ಸಿಕ್ಯೂಟಿವ್ ಡೆವಲಪ್ಮೆಂಟ್ ಎಡಿಟರ್ ಆಗಿನೂ ಕೆಲಸ ಮಾಡಿದ್ದಾರೆ. ಕಾನೂನು ಕ್ಷೇತ್ರದಲ್ಲಿ ಅವರಿಗೆ ದೊಡ್ಡ ಹೆಸರಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಉಷಾ ಡೆಮೊಕ್ರೆಟಿಕ್ ಪಕ್ಷದ ಸದಸ್ಯೆಯಾದರು. ಮೂವತ್ತೊಂಬತ್ತು ವರ್ಷದ J D Vance Ohio State University ಮತ್ತು ಯೇಲ್ ಲಾ ಸ್ಕೂಲ್ನಲ್ಲಿ ಅಧ್ಯಯನ ಮಾಡಿದವರು. ಉಷಾ ಮತ್ತು ವ್ಯಾನ್ಸ್ ಮೊದಲು ಭೇಟಿಯಾಗಿದ್ದು ಯೇಲ್ ಲಾ ಸ್ಕೂಲ್ನಲ್ಲಿ. ಇಬ್ಬರ ನಡುವೆ ಪ್ರೇಮಾಂಕುರ ಆಯಿತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮದುವೆಯಾದರು. ಬೇರೆ ಬೇರೆ ಮತದವರಾದ ಕಾರಣ ಹಿಂದೂ ಸಂಪ್ರದಾಯದ ಪ್ರತ್ಯೇಕ ಶಾಸ್ತ್ರಗಳನ್ನು ಮದುವೆಯ ವೇಳೆ ನಡೆಸಲಾಗಿತ್ತು. ಉಷಾ ಅವರ ಜೀವನ ಶೈಲಿಯಿಂದ ವ್ಯಾನ್ಸ್ ಸಾಕಷ್ಟನ್ನ ಕಲಿತಿದ್ದಾರೆ. ಉಷಾ ಮತ್ತು ವ್ಯಾನ್ಸ್ ದಂಪತಿಗೆ ಐವಾನ್, ವಿವೇಕ್ ಮತ್ತು ಮೀರಾಬೆಲ್ ಅನ್ನೋ ಮೂವರು ಮಕ್ಕಳಿದ್ದಾರೆ. ಹಲವು ವಿಚಾರಗಳಲ್ಲಿ ವ್ಯಾನ್ಸ್ ದೃಷ್ಟಿಕೋನವನ್ನು ರೂಪಿಸುವಲ್ಲಿ ಪತ್ನಿಯಾಗಿ, ಸ್ನೇಹಿತೆಯಾಗಿ ಉಷಾ ವಹಿಸಿರುವ ಪಾತ್ರವೂ ಅಷ್ಟೇ ದೊಡ್ಡದು. ತಮ್ಮ ಪತ್ನಿಯ ಹಿಂದೂ ನಂಬಿಕೆಗಳು ತನ್ನ ವೈಯಕ್ತಿಕ ಹಾಗೂ ವೃತ್ತಿ ಬದುಕಿನ ಸವಾಲುಗಳನ್ನ ಎದುರಿಸೋಕೆ ಸಹಾಯ ಮಾಡಿದ್ವು ಅನ್ನೋದನ್ನ ಜೆಡಿ ವ್ಯಾನ್ಸ್ ಕೂಡ ಹೇಳ್ಕೊಂಡಿದ್ದಾರೆ. ಉಷಾ ಅವರ ಕಾನೂನು ತಿಳುವಳಿಕೆ ಮತ್ತು ಸಾಂಸ್ಕೃತಿಕ ಹಿನ್ನೆಲೆ ಗಮನ ಸೆಳೀತಿದೆ. ಪತಿಗೆ ಸದಾ ಮೊದಲ ಬೆಂಬಲಿಗರಾಗಿ, ಸ್ಫೂರ್ತಿಯಾಗಿ ನಿಂತಿರೋರು ಉಷಾ. ಉಷಾ ಚಿಲುಕುರಿ ವ್ಯಾನ್ಸ್ ಯಾವಾಗ್ಲೂ ಹಿನ್ನೆಲೆಯಲ್ಲಿದ್ದು ಪತಿಯನ್ನ ಬೆಂಬಲಿಸೋರು. ಉಷಾ ಅವರು ಸ್ಯಾನ್ ಫ್ರಾನ್ಸಿಸ್ಕೋ ಮತ್ತು ವಾಷಿಂಗ್ಟನ್ ಡಿಸಿಯಲ್ಲಿ ವಕೀಲರಾಗಿ ಕೆಲಸ ಮಾಡ್ತಿದ್ದಾರೆ. ಅಮೆರಿಕ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಜಾನ್ ಜಿ ರಾಬರ್ಟ್ಸ್ ಜೂನಿಯರ್ ಮತ್ತು ನ್ಯಾಯಾಧೀಶ ಬ್ರೆಟ್ ಕವನಾಗ್ ಮತ್ತು ನ್ಯಾಯಾಧೀಶ ಅಮುಲ್ ಥಾಪರ್ ಅವರ ಬಳಿನೂ ಕೆಲಸ ಮಾಡಿದ್ದಾರೆ. ಈಗ ಉಪಾಧ್ಯಕ್ಷ ಅಭ್ಯರ್ಥಿಯಾಗಿರುವ ಪತಿಗೆ ಅಲ್ಲಿಯೂ ಕಾನೂನು ಇತ್ಯಾದಿ ವಿಚಾರಗಳಲ್ಲಿ ಬೆಂಬಲಕ್ಕೆ ಉಷಾ ಅವರೇ ನಿಂತಿದ್ದಾರೆ. ರಾಜಕೀಯದ ನಡುವೆನೂ ಇಬ್ಬರ ನಡುವಿನ ಅಪರೂಪದ ಮತ್ತು ಅನುರೂಪ ದಾಂಪತ್ಯ ಕೂಡ ಸುದ್ದಿಯಾಗ್ತಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.